ದಿವಂಗತ ನಾಗನಗೌಡ ಕಂದಕೂರ್ ಪ್ರಥಮ ಪುಣ್ಯಸ್ಮರಣೆ, 17 ಎಕರೆ ಭೂಮಿಯಲ್ಲಿ ಬೃಹತ್ ಕಾರ್ಯಕ್ರಮ. ಯಾದಗಿರಿ ಜಿಲ್ಲೆ ಕಂದಕೂರು ಗ್ರಾಮದಲ್ಲಿ ನಡೆಯಲಿರುವ ನಾಗನಗೌಡ ಕಂದಕೂರ್ ಪ್ರಥಮ ಪುಣ್ಯಸ್ಮರಣೆ ಬಹುದೊಡ್ಡ ಕಾರ್ಯಕ್ರಮ. ಯಾದಗಿರಿ ಜಿಲ್ಲೆಯ ಐತಿಹಾಸಿಕ ಕಾರ್ಯಕ್ರಮ ಜರುಗಲಿದೆ. ದಿವ್ಯ ಸಾನ್ನಿಧ್ಯವನ್ನ ತುಮಕೂರಿನ ಸಿದ್ಧಗಂಗಾ ಸ್ವಾಮಿಗಳ ನೇತೃತ್ವದಲ್ಲಿ ಹಲವಾರು ಸ್ವಾಮಿಗಳು ಸೇರುವ ನಿರೀಕ್ಷೆಯೂ ಇದೆ. 15,000ಕ್ಕೂ ಹೆಚ್ಚು ಜನ ಸೇರುವ ಬಹು ನಿರೀಕ್ಷೆಯಲ್ಲಿ ಇದ್ದೇವೆ. ಮಾಜಿ ಶಾಸಕ ದಿವಂಗತ ನಾಗನಗೌಡ ಕಂದಕೂರ್ ಅವರು ಹುಟ್ಟುತ್ತಲೇ ಹೋರಾಟ ಮಾಡುತ್ತಾ ತಮ್ಮ ರಾಜಕೀಯವನ್ನ ಜೆಡಿಎಸ್ ಪಕ್ಷದಿಂದ ಪ್ರಾರಂಭ ಮಾಡಿ ಅದೇ ಜೆಡಿಎಸ್ ಪಕ್ಷದಲ್ಲಿ ಮರಣ ಹೊಂದಿದ ಧೀಮಂತ ದಿಟ್ಟ ಉಕ್ಕಿನ ಮನುಷ್ಯ ಮಾಜಿ ಶಾಸಕ ದಿವಂಗತ ನಾಗನಗೌಡ ಕಂದಕೂರ್ ಅವರ
ಮುಂದೆ ಹಿರಿಯ ಸ್ವಾಮಿಗಳು 20 ಜನ ಮತ್ತು ಅದರಿಂದ ಕಿರಿಯ ಸ್ವಾಮಿಗಳಿಗೆ 20 ಜನ ಪ್ಲಾಟ್ಫಾರ್ಮ್ ಮಾಡಿದ್ದೀವಿ. ಎಲ್ಲರಿಗೂ ಬಂದ ಜನ, ಸೇರಿರುವಂಥ ಜನರಿಗೆ ಎಲ್ಲರ ಮುಖ ಕಾಣಲಿ ಅನ್ನೋಗೋಸ್ಕರ ಎರಡು ಪ್ಲಾಟ್ಫಾರ್ಮ್ ಮಾಡಿದ್ದಿದೆ ಅಲ್ಲಿ. ಇದು ಇಷ್ಟೆಲ್ಲ ಪೆಂಡಾಲು ಬಂದಂಥ ನಮ್ಮ ಕಂದಕೂರು ಅಭಿಮಾನಿ ಬಳಗಕ್ಕೆ ಅಲ್ಲಿ 10,000 ಸ್ಕ್ವೇರ್ ಫೀಟ್ನಲ್ಲಿ ಬ್ಲಡ್ ಡೊನೇಷನ್ ಕ್ಯಾಂಪ್ಗೋಸ್ಕರ ಮಾಡಿದ್ದೀವಿ. ಅದರಲ್ಲಿ ಇನ್ನೂ ಒಂದಿಷ್ಟು ಕೆಲಸ ಬಾಕಿ ಇದೆ, ಈಗ ಅವತ್ತು ನಡೀತಾ ಇದೆ. ನಾಲ್ಕು ಸೆಲ್ ಮಾಡ್ತೀವಿ ಅದರಲ್ಲಿ. ರಿಮ್ಸಿಗೆ ಬೇರೆ, ಜಿಮ್ಸಿಗೆ ಬೇರೆ, ಇಮ್ಸಿಗೆ ಬೇರೆ, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಬೆಂಗಳೂರವರಿಗೆ ಬೇರೆ. ಅದರಲ್ಲಿ ನಾಲ್ಕು ಸೆಲ್ಗಳನ್ನು ಮಾಡಿಬಿಟ್ಟು ಅದಕ್ಕೆ ಅಂತ ಒಂದು ಸಿದ್ಧತೆಯನ್ನು ಅಲ್ಲಿ ಮಾಡಿದ್ದಾರೆ ಅದರಲ್ಲಿ. ಮತ್ತು ಇನ್ನೂ 12,000 ಸ್ಕ್ವೇರ್ ಫೀಟ್ನಲ್ಲಿ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಮತ್ತು ಇದರಲ್ಲಿ ಊಟದ ವ್ಯವಸ್ಥೆ ಅಂದರೆ ಕೂತ್ಕೊಂಡು ಊಟ ಮಾಡೋ ವ್ಯವಸ್ಥೆ ಇದೆ. ಬಫೆ ಸಿಸ್ಟಮ್ ಇಲ್ಲ ಇದರಲ್ಲಿ. ಒಂದು ಪಂಕ್ತಿಗೆ 1300 ಜನ ಅಂತ ಸೇರೋಂಥ ಕಾರ್ಯಕ್ರಮ ಇದು. ಒಂದು ಸರಿ 13 ಜನ ಬಾಳೆ ಎಲೆಯಲ್ಲಿ ಊಟ ಅವರೇ ನೀಡ್ತಾರೆ, ಅವರೇ ಮಾಡ್ತಾರೆ. ಅದರಲ್ಲಿ 10 ಪಂಕ್ತಿ ನಮ್ಮ ಸುಮಾರು 10ರಿಂದ 15,000 ಜನ ಸೇರೋ ನಿರೀಕ್ಷೆ ಇದೆ. 10ರಿಂದ 15 ಪಂಕ್ತಿ ಆಗ್ಬೋದು ಅಂತ ನಾವು ಅಂದ್ಕೊಂಡಿದ್ದೀವಿ. ಎಲ್ಲರಿಗೂ ಕುಂತು ಊಟ ಮಾಡ್ತಕ್ಕಂಥ ವ್ಯವಸ್ಥೆ ಇದೆ. ಮತ್ತಿನ್ನು ಪಾರ್ಕಿಂಗ್ ಲಾಡ್ಜ್ನಲ್ಲಿ ಈ ಸೈಡ್ ಏನು ಬರ್ತಾ ಇದ್ದೀವಿ, ಓನ್ಲಿ ಸ್ವಾಮಿಗಳಿಗೆ, ಫ್ಯಾಮಿಲಿ ಮೆಂಬರ್ಸ್ಗಳಿಗೆ, VIPs ಈ ಕಡೆ ಮಾಡಿದ್ದಿದೆ. ಆ ಸೈಡೆಲ್ಲ ಬರುವಂಥ ನಮ್ಮ ಕಂದಕೂರು ಅಭಿಮಾನಿ ಬಳಗಕ್ಕೆ, ನಮ್ಮೆಲ್ಲ ಕಾರ್ಯಕರ್ತರಿಗೆ, ನಾಯಕರಿಗೆ ಆ ಕಡೆ ಇದು ಮಾಡಿದ್ದೀವಿ. ಇಷ್ಟೆಲ್ಲ ಕಾರ್ಯಕ್ರಮದ ಸಿದ್ಧತೆ ಇಲ್ಲಿ ಬರೋದು ಸಾಗ್ತಾ ಇದೆ.
ಮೇನ್ ಸ್ಟೇಜ್ ಎಷ್ಟು ದೊಡ್ಡದಿದೆ? ಮುಖ್ಯ ವೇದಿಕೆ ಎಷ್ಟು? ಇಲ್ಲ, ಇದು 10,000.
ಟೋಟಲಿ ಇದು ನಾವು ಯೂಸ್ ಮಾಡ್ಕೊಂಡಿರೋದು 17 ಎಕರೆ ಸರ್. 17 ಎಕರೆ ಜಾಗದಲ್ಲಿ ನಾವು ಬೃಹತ್ ಪೆಂಡಲ್ ಎಲ್ಲ ಸೇರಿಸಿ 17 ಎಕರೆ ಜಾಗದಲ್ಲಿ ನಾವು ಇಲ್ಲಿ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ.
ತುಮಕೂರು ಶ್ರೀ.
ತುಮಕೂರು ಸಿದ್ಧಗಂಗಾ ಶ್ರೀಗಳ ದಿವ್ಯ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ನಡೆಯೋದು. ಅವ್ರು 10:30 ಬೈ ಹೆಲಿಪ್ಯಾಡ್ ಬರ್ತಾರೆ ಸರ್. ಹೆಲಿಪ್ಯಾಡ್ ಬಂದ ನಂತರ ಇಲ್ಲಿ ಮೊತ್ತ ಮೊದಲನೇದಾಗಿ ಪಂಚಗೋದಾನಗಳನ್ನು ಮಾಡೋ ಮುಖಾಂತರ ನಾವು ಈ ಕಾರ್ಯಕ್ರಮ ಆರಂಭಗೊಳಿಸ್ತೀವಿ. ನಾಳೆ ಬೆಳಗ್ಗೆ 7:30ರಿಂದ ಸ್ಮಾರಕ ಕಾರ್ಯಕ್ರಮ ಸರ್. ಸ್ಮಾರಕ ರುದ್ರಾಭಿಷೇಕ ಪೂಜೆ, ಅಭಿಷೇಕ, ಅದೆಲ್ಲ ಪೂಜೆ ಮುಗಿದ ನಂತರ ಗೋದಾನದ ಮುಖಾಂತರ ಈ ಕಾರ್ಯಕ್ರಮ ಆರಂಭ ಮಾಡ್ತೀವಿ. ಸಿದ್ಧಗಂಗಾ ಶ್ರೀಗಳು ಬಂದ ನಂತರ ಸ್ಟೇಜ್ ಕಾರ್ಯಕ್ರಮ. ಅದಕ್ಕಿಂತಲೂ ಬರೋ ಮೊದಲು ಭಕ್ತ ಸ್ವಾಮಿಗಳು 30ರಿಂದ 40 ಜನ ಸ್ವಾಮಿಗಳು ಬರ್ತಾ ಇದ್ದಾರೆ ಸರ್. ಸಿದ್ಧಗಂಗಾ ಶ್ರೀಗಳು ಬರೋದ್ರೊಳಗೆ ಸ್ಟೇಜ್ ಮ್ಯಾಗ ಯಾರು ಹೋಗ್ಬಿಡೋದು ಅಂತೇಳಿ ಇಲ್ಲೊಂದು ಈ ಒಂದು ಸ್ಟೇಜ್ ಮಾಡ್ತಿದ್ದೀವಿ ಸರ್. ಎಲ್ಲ ಸ್ವಾಮಿಗಳಲ್ಲಿ ವಿಶ್ರಾಂತಿ ತೊಗೊಂತಾರೆ ಸರ್. ಬಂದ ನಂತರ, ಸಿದ್ಧಗಂಗಾ ಶ್ರೀಗಳು ಬಂದ ನಂತರ ಎಲ್ಲರೂ ಈ ವೇದಿಕೆ ಮೇಲೆ ಬರ್ತಾರೆ ಸರ್. ಇಷ್ಟು ಕಾರ್ಯಕ್ರಮದ ವ್ಯವಸ್ಥೆ ಮಾಡ್ತಾ ಇದ್ದೀವಿ ಸರ್.
ಪ್ರಥಮ ಪುಣ್ಯ ಸ್ಮರಣೆ ಬಹು ವಿಜೃಂಭಣೆಯಿಂದ ಆಚರಿಸಿ ಪಕ್ಷದ ಕಾರ್ಯಕರ್ತರಿಗೂ ಮತ್ತು ಅಭಿಮಾನಿ ಬಳಗಕ್ಕೂ ಸುವ್ಯವಸ್ಥೆಯನ್ನ ಭದ್ರತೆಯೊಂದಿಗೆ ಮಾಡಲಾಗಿದೆ ಎಂದು ಜೆಡಿಎಸ್ ಪಕ್ಷದ ವಕ್ತಾರರಾದ ಮಲ್ಲನಗೌಡ ಹಳಿಮನಿ ಕೌಳೂರು ಅವರು ಪೂರ್ವ ತಯಾರಿ ಕುರಿತು ಮಾತನಾಡಿದರು. DK Devendra, C9 KANNADA, Yadgir.